ಉತ್ತರ ಪ್ರದೇಶದ ಖುಷಿ ನಗರದಲ್ಲಿ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ನಿನ್ನೆ ಕೈಗೊಂಡಿದ್ದ ರಾಕೆಟ್ ಉಡ್ಡಯನ ಯಶಸ್ವಿಯಾಗಿದೆ. ಉತ್ತರ ಪ್ರದೇಶದ ನೆಲದಿಂದ ಉಪಗ್ರಹ ವಾಹಕದ ಉಡ್ಡಯನ ಕೈಗೊಂಡಿದ್ದು ಇದೇ ಮೊದಲು. ಟ್ರಸ್ಟ್ ಟೆಕ್ ಇಂಡಿಯಾ ಲಿಮಿಟೆಡ್ ಸಹಯೋಗದೊಂದಿಗೆ ಇಸ್ರೋ ಈ ಪರೀಕ್ಷೆಯನ್ನು ಕೈಗೊಂಡಿತ್ತು. ನಿನ್ನೆ ಸಂಜೆ ಐದು ಗಂಟೆ ಹದಿನಾಲ್ಕು ನಿಮಿಷ ಮೂವತ್ಮೂರು ಸೆಕೆಂಡಿಗೆ ಉಡಾವಣೆಗೊಂಡ ಉಪಗ್ರಹ ವಾಹಕವು ಒಂದು ಪಾಯಿಂಟ್ ಒಂದು ಕಿಲೋಮೀಟರ್ ವ್ಯಾಪ್ತಿಯನ್ನು ಯಶಸ್ವಿಯಾಗಿ ಕ್ರಮಿಸಿತು. ಇದೇ ರೀತಿಯಲ್ಲಿ ಮುಂಬರುವ ಅಕ್ಟೋಬರ್ ನವೆಂಬರ್ನಲ್ಲಿ ಒಂಬೈನೂರು ಯುವಕರು ಸಿದ್ಧಪಡಿಸಿರುವ ಉಪಗ್ರಹಗಳನ್ನು ಉಡ್ಡಯನ ಮಾಡಲು ಇಸ್ರೋ ನಿರ್ಧರಿಸಿದೆ. ಟ್ರಸ್ಟ್ ಟೆಕ್ ಇಂಡಿಯಾದ ನಿರ್ದೇಶಕ ವಿನೋದ್ ಕುಮಾರ್ ಇದನ್ನು ಖಚಿತಪಡಿಸಿದ್ದಾರೆ. ಬಾಹ್ಯಾಕಾಶ ಸಂಶೋಧನೆಯ ವಿಷಯದಲ್ಲಿ ವಿದ್ಯಾರ್ಥಿಗಳ ಆಸಕ್ತಿಯನ್ನು ಹೆಚ್ಚಿಸುವ ಉದ್ದೇಶದಿಂದ ಇಸ್ರೋ ಇಂತಹ ವಿನೂತನ ಕಾರ್ಯಕ್ರಮವನ್ನು ರೂಪಿಸಿದೆ.